ಪತ್ರಿಕೆಯಲ್ಲಿ ಮತ್ತು ಸುದ್ದಿ ಮಾಧ್ಯಮದಲ್ಲಿ ದಾಖಲೆ ಮಾಡಿದ್ದೀರಿ ಖಾಸಗಿ ಶಿಕ್ಷಣ ಸಂಸ್ಥೆವು ಏನ್ ಮಾಡ್ತಾ ಇದ್ದಾವೆ ಈ ಖಾಸಗಿ ಕೋಚಿಂಗ್ ತರಬೇತಿ ಹೆಸರಿನಲ್ಲಿ ನಾಯಿ ಕೊಡೆಗಳ ತರ ಎಲ್ಲಿ ಬೇಕಲ್ಲಿ ಮಕ್ಕಳನ್ನ ಕೂಡಿ ಹಾಕಿ ಅವ್ರನ್ನ ಅಂತಂದ್ರೆ ಟಾರ್ಚರ್ ಮಾಡ್ತಕ್ಕಂಥದ್ದು ಶಿಕ್ಷಣ ಹೆಸರಿನಲ್ಲಿ ನಾವು ಅದನ್ನ ಖಂಡಿಸಿ ಈಗಾಗಲೇ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೇವೆ ಅವು ಎಲ್ಲಾದರೂ ಕಂಡು ಬಂದ್ರೆ ಖಂಡಿತವಾಗ್ಲೂ ಕೂಡ ನಾವು ಮುಂದಿನ ದಿನದಲ್ಲಿ ನಡೀತಾ ಇದೆ ಸರ್ ಅದು ನಮ್ಮ ಗಮನಕ್ಕೆ ಬಂದಿದೆ ನಾವು ಮುಂದಿನ ದಿನಮಾನದಲ್ಲಿ ಅದೊಂದು ದೊಡ್ಡ ಮಟ್ಟದ ಹೋರಾಟವನ್ನು

ಆಮೇಲೆ ಖಾಸಗಿ ತರಬೇತಿ ಕೇಂದ್ರಗಳೇನಿದಾವಲ್ಲ ಖಾಸಗಿ ತರಬೇತಿ ಕೇಂದ್ರಗಳನ್ನೇ ನಡೆಸಲಿಕ್ಕೆ ಬೇಕಾಗಿರ್ತಕ್ಕಂಥ ಸರ್ಕಾರದ ಗೈಡ್ಲೈನ್ಸ್ ಕೂಡ ಇದೆ ಆ ಗೈಡ್ ಅನ್ನ ಮೀರಿ ಯಾರು ಕೂಡ ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಸ್ಪಷ್ಟ ಅಭಿಪ್ರಾಯ ಸರ್ಕಾರ ಮಾಡಿರ್ತಕ್ಕಂಥ ನೀತಿ ನಿಯಮಗಳು ಯಾವ ಕಾರಣಕ್ಕಾಗಿ ಮಾಡಿರ್ತವೆ ಅವು ಸರ್ಕಾರ ಎಲ್ಲರೂ ಕೂಡ ಪಾಲಿಸ್ಬೇಕು ಎಲ್ಲರೂ ಕೂಡ ಅದನ್ನ ಅಳವಡಿಸ್ಕೊಳ್ಬೇಕು ಆ ನಿಟ್ಟಿನ ಶಿಕ್ಷಣವನ್ನು ಕೊಡಬೇಕು ಅಂತಕ್ಕಂಥದ್ದು ಸರ್ಕಾರದ ನೀತಿ ನಿಯಮಗಳಲ್ಲಿ ಬರ್ತದೆ ಅದನ್ನ ಬಿಟ್ಟು ಇವ್ರೇನಾದ್ರೂ ವೈಲೇಷನ್ ಮಾಡಿ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರು ಏನು ಪತ್ತೆ ಶಿಕ್ಷಕ ಅರ್ಹರಾಗ್ತಾರೆ ಅದು ಕೂಡ ಗಮನಿಸಬೇಕು ಯಾರೇ ಸಾರ್ವಜನಿಕರಾದರೂ ಕೂಡ ಮಕ್ಕಳ ಭವಿಷ್ಯಕ್ಕಾಗಿ ತಾವು ತರಬೇತಿಯನ್ನು ಕೊಡಿಸೋದು ತಪ್ಪಲ್ಲ ಆ ತರಬೇತಿಯನ್ನು ಕೊಡಿಸುವಾಗಲೂ ಕೂಡ ತರಬೇತಿಯ ನಿಯಮಗಳಿಗೆ ಒಳಪಟ್ಟು ಆ ತರಬೇತಿ ಸಂಸ್ಥೆ ನಡೀತಾ ಇದೆಯಾ ಗಮನಿಸಿ ಅವ್ರ ಮಕ್ಕಳನ್ನ ತರಬೇತಿಗೆ ಸೇರಿಸಬೇಕು ಅಂತಕ್ಕಂಥದ್ದು ನಮ್ಮ ಮನವಿಯಾಗಿದೆ ಅದನ್ನು ಪಾಲಕರು ಕೂಡ ಗಮನಿಸಬೇಕು ಆ ನಕಲಿ ವಿಶಿ ಅವರದ ಒಂದು ಹಂತಕ್ಕೆ ತಂದು ನಿಲ್ಲಿಸಿದೀವಿ ಸರ್ ಇನ್ನೇನು ಎರಡು ದಿನಗಳಲ್ಲಿ ಅದರದ ಒಂದು ರಿಸಲ್ಟ್ ಅನ್ನ ನಿಮ್ ಮುಂದೆ ಹೇಳ್ತೀವಿ ನಕಲಿ ವಿಸಿ ನಕಲಿ ವಿಸಿನೇ ಅದರಲ್ಲಿ ಎರಡು ಮಾತೇ ಇಲ್ಲ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ದಾಖಲಾತಿಗಳ ನಮ್ಮ ಹತ್ರ ಇದೆ ಅದನ್ನ ಎಲ್ಲಿ ತಲುಪಿಸಬೇಕು ಸಂಬಂಧಪಟ್ಟ ಸರ್ಕಾರಕ್ಕೆ ಮತ್ತು ಕಚೇರಿಗೆ ತಲುಪಿಸಿದ್ದೇವೆ ಅವರಿಂದ ರಿಪ್ಲೈ ಬರೋದನ್ನ ಕಾಯ್ತಾ ಇದ್ದೇವೆ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಒಳ ಕೆಲಸಗಳು ಮುಗಿದಿದ್ದಾವೆ ಇನ್ನೇನು ಎರಡು ಮೂರು ದಿನದಲ್ಲಿ ನಿಮ್ಮ ಮುಂದೆ ಅದರ ರಿಸಲ್ಟ್ ಗೊತ್ತಾಗ್ತದೆ ಸರ್ ಖಂಡಿತವಲ್ಲ ಅದು ಕೂಡ ಒಂದು ಸರ್ಕಾರದ ದೊಡ್ಡ ವೈಫಲ್ಯ ಸರ್ಕಾರದ ದೊಡ್ಡ ಅಂತಂದ್ರೆ ಇಷ್ಟು ದೊಡ್ಡ ಫ್ರಾಡ್ ಮಾಡಿರ್ತಕ್ಕಂಥ ವ್ಯಕ್ತಿ ಎಲ್ಲಿಯೂ ಕೂಡ ನೇಮಕತೆ ಆಗದೆ ಇರತಕ್ಕಂಥ ವ್ಯಕ್ತಿ ಯಾವ ಕೋರ್ಸ್ಗಳು ಕೂಡ ಮಾಡದೇ ಇರತಕ್ಕಂಥ ವ್ಯಕ್ತಿ ಒಂದು ಸಿಂಡಿಕೇಟ್ ಮೇಲೆ ಪ್ರಬುದ್ಧವನ್ನು ಸಾಧಿಸ್ತಕ್ಕಂಥ ವ್ಯಕ್ತಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ವಿ ಸಿ ಆಗಿ ಕೂತ್ಕೊಂಡಿದ್ದಾರೆ ದೊಡ್ಡ ದುರಂತ ಸರ್ಕಾರ ಉನ್ನತ ಶಿಕ್ಷಣ ಇಲಾಖೆ ಯಾವ ರೀತಿ ಕಣ್ಮುಚ್ಚ ಕುಳಿತಾ ನಾವು ನೋಡಬೇಕು ಒಬ್ಬ ಭ್ರಷ್ಟ ಒಬ್ಬ ವಿ ಆರ್ ಎಸ್ ತೆಗೆದುಕೊಂಡಿರ್ತಕ್ಕಂಥ ವ್ಯಕ್ತಿಯನ್ನು ತಂದು ಸಿಂಡಿಕೇಟ್ ಸದಸ್ಯನನ್ನ ಇದು ವಿಸಿಯನ್ನಾಗಿ ಮಾಡಿರ್ತಕ್ಕಂಥದ್ದನ್ನ ನಾವು ಇಡೀ ಹೈರ್ ಎಜುಕೇಷನ್ ಸಿಸ್ಟಮ್ದಲ್ಲೇ ಇದು ದೊಡ್ಡ ದುರಂತ ಇದನ್ನು ಕೂಡ ನಾವು ಮುಂದಿನ ದಿನ ಎರಡು ದಿನದಲ್ಲೇ ನಿಮ್ಮ ಮುಂದೆ ಬಂದದನ್ನ ಹೇಳ್ತೀವಿ ಸರ್

ಮೂರು ಲಕ್ಷ ಕೊಡ್ಬೇಕು ಅದು ಕೂಡ ಒಂದ್ ವರ್ಷ ಕಾಯ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿದಾಗ ಬಹಳ ಕೆಟ್ಟ ಶೋಚನೀಯ ಅನಿಸ್ತು ಅದು ನಮಗೆ ಅಂಬೇಡ್ಕರ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಥಮ ಶ್ರೇಣಿಯಲ್ಲಿ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿನಿಗೆ ಒಂದು ಸೀಟ್ ಕೊಡ್ಸಕ್ ಆಗ್ತಾ ಇಲ್ಲ ಅಂತಕ್ಕಂಥ ವಿಷಯವನ್ನು ಇಟ್ಕೊಂಡು ನಾವು ಎಲ್ಲಾ ಬಿ ಎಡ್ ಕಾಲೇಜ್ಗಳನ್ನು ಸುತ್ತಾಕಿದ್ರು ಕೂಡ ಎಲ್ಲರ ಒಂದೇ ಧ್ವನಿಯಾಗಿತ್ತು ನಮಗೆ ಡೊನೇಷನ್ ಕೊಡಬೇಕು ಮತ್ತೆ ಈ ವರ್ಷ ನಿಮ್ಗೆ ಸೀಟ್ ಸಿಗಲ್ಲ ಅಂತಕ್ಕಂಥದ್ದು ಆದ್ರೂ ಕೂಡ ಒಂದು ವರ್ಷ ಕಾಯ್ದು ನೆಕ್ಸ್ಟ್ ಇಯರ್ ಹೋದಾಗ್ಲು ಕೂಡ ಅವರು ಮತ್ತೆ ಅದೇ ರಿಪೀಟ್ ಮಾಡಿದ್ರು ನಮಗೆ ನಾವು ಮತ್ತೆ ನಾವು ಮೂರು ಲಕ್ಷ ಕೊಡಲೇಬೇಕು ಅಂತಕ್ಕಂಥ ವಿಷಯ ಇಟ್ಕೊಂಡಾಗ ನಾವು ಹೇಳಿದೆ ಅಂತ ಒಂದಿಷ್ಟು ಕ ಇನ್ಸ್ಟಾಲೇಷನ್ ಮಾಡ್ಯಾದರೂ ಅಂದಾಗ ಇಲ್ಲ ನಮ್ಗೆ ಅಷ್ಟು ಇಲ್ಲೇ ಕಟ್ಟಬೇಕು ಅಂತಕ್ಕಂಥ ಮಾತನ್ನು ಹೇಳಿದಾಗ ನಾವು ಯೂನಿವರ್ಸಿಟಿಯನ್ನು ಸಂಪರ್ಕಿಸಿದ್ವಿ ಯೂನಿವರ್ಸಿಟಿಯಲ್ಲಿ ಮಾತನಾಡಿದ್ವಿ ಇಲ್ಲ ಈ ರೀತಿ ಡೊನೇಷನ್ ಹಾವಳಿ ಇದೆ ನಾವು ಈ ರೀತಿ ಸಮಸ್ಯೆಗಳನ್ನ ಯಾವ ರೀತಿ ಪಾಲಕರು ಎದುರಿಸ್ತಾ ಇದ್ದಾರೆ ನಾವೇ ಹೋಗಿ ಸಂಘಟನೆ ಹೇಳಿದ್ರು ಕೂಡ ಈ ರೀತಿ ಇದೆ ಇದಕ್ಕೊಂದು ಪರಿಹಾರ ಬೇಕಲ್ಲ ಅಂತಂದಾಗ ಯೂನಿವರ್ಸಿಟಿ ಅವರು ಇಲ್ಲ ಅದಕ್ಕೆ ಏನಾದರೂ ಇದ್ರೆ ನೀವು ಸಾಕ್ಷಿ ಸಮೇತ ಕೊಡಿ ಅಂತಕ್ಕಂಥದ್ದನ್ನ ಇಟ್ಕೊಂಡಾಗ ನಾವು ಖಂಡಿತವಾಗ್ಲು ಸಾಕ್ಷಿ ಕಲೆ ಹಾಕಲಿಕ್ಕೆ ಪ್ರಯತ್ನ ಮಾಡಿದ್ವಿ ಆ ಕಾಲೇಜ್ಗಳಿಗೆ ವಿಸಿಟ್ ಮಾಡಿದ್ವಿ ಮಕ್ಕಳನ್ನ ಸಂಘಟಿಸಿದ್ವಿ ಪಾಲಕರನ್ನು ಕೂಡ ಮಾತನಾಡಿಸಿದ್ವಿ ಅವರೆಲ್ಲರೂ ಮೂರು ಲಕ್ಷ ರೂಪಾಯಿ ಡೊನೇಷನ್ ಕೊಟ್ಟಿರ್ತಕ್ಕಂಥದ್ದಕ್ಕೆ ಸಾಕ್ಷಿಗಳು ಸಿಕ್ಕು ಅವುಗಳನ್ನ ಇಟ್ಟುಕೊಂಡು ನಾವು ಯೂನಿವರ್ಸಿಟಿಗೆ ಕಂಪ್ಲೇಂಟ್ ಮಾಡಿದ್ವಿ ಆ ಯೂನಿವರ್ಸಿಟಿ ಒಂದು ಟೀಮ್ ಕಮಿಟಿಯನ್ನು ಸೆಟ್ ಮಾಡ್ತು ಒಂದು ಸಿಂಡಿಕೇಟ್ ಸದಸ್ಯರು ಮತ್ತು ಯೂನಿವರ್ಸಿಟಿಯ ಆಡಳಿತ ಮಂಡಳಿಯನ್ನು ಒಳಗೊಂಡಂತೆ ಒಂದು ಕಮಿಟಿ ಕೂಡ ಆ ಕಾಲೇಜ್ಗಳಿಗೆ ವಿಸಿಟ್ ಮಾಡ್ತು ವಿಸಿಟ್ ಮಾಡಿದಾಗ ನಾವು ಮಾಡಿರ್ತಕ್ಕಂಥ ಆರೋಪ ಬಹಳ ಸತ್ಯದಿಂದ ಕೂಡಿತ್ತು ಅದನ್ನ ನೋಡಿರ್ತಕ್ಕಂಥ ಯೂನಿವರ್ಸಿಟಿ ಅವರು ರೆಫರ್ ಮಾಡಿದ್ರು ಏನಪ್ಪಾ ಅಂತ ಈ ಕಾಲೇಜ್ಗಳಿಗೆ ತಪ್ಪು ಮಾಡ್ತಾ ಇದ್ದಾರೆ ಡೊನೇಷನ್ ಹೆಚ್ಚುವರಿಯಾಗಿ ತೆಗೆದುಕೊಳ್ತಾ ಇದ್ದಾರೆ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದು ಅದನ್ನ ಇಟ್ಕೊಂಡು ನಾವು ಸಿಂಡಿ ವಿಸಿ ಅವರಿಗೆ ಭೇಟಿ ಆದಾಗ ವಿ ಅವರು ಕೂಡ ಅಷ್ಟೊಂದು ಉತ್ಸಾಹದಿಂದ ಇರಲಿಲ್ಲ ಇಲ್ಲ ಎಲ್ಲ ಕಡೆಯೂ ನಡೀತದೆ ಅದು ದೊಡ್ಡ ವಿಷಯ ಅಲ್ಲ ಅನ್ನೋ ರೀತಿ ಒಳಗಡೆ ಅವ್ರು ಮಾತನಾಡಿದಾಗ ನಮಗೆ ಕೆಟ್ಟ ಅನ್ನಿಸ್ತು ಆ ಕಾರಣಕ್ಕಾಗಿ ನಾವು ಬಿಡಬಾರ್ದು ಇದನ್ನ ಏನಾದರೂ ಮಾಡಿ ಒಂದು ಪಾಠ ಕಲಿಸಲೇಬೇಕು ಅಂತಕ್ಕಂಥ ವಿಷಯನ ಇಟ್ಟುಕೊಂಡು ಹೋರಾಟವನ್ನು ರೂಪಿಸಿದ್ವಿ ಸಿಂಡಿಕೇಟ್ ಸಭೆಗೆ ಮುತ್ತಿಗೆ ಹಾಕಿದ್ವಿ ನಾವು ಕೂಡ ಇದ್ರಿ ತಮ್ಮ ಪತ್ರಿಕೆಯಲ್ಲಿ ತಮ್ಮ ಸುದ್ದಿ ಮಾಧ್ಯಮದಲ್ಲಿ ಆ ವಿಷಯಗಳು ಪ್ರಸ್ತಾಪ ಮಾಡಿದ್ರಿ ಆ ಸಂದರ್ಭದಲ್ಲಿ ನಾವು ಇದನ್ನು ಬೇಕೇ ಬೇಕು ಇವತ್ತು ರೆಸುಲ್ಯೂಷನ್ ಪಾಸ್ ಆಗಲೇಬೇಕು ನೀವು ಯೂನಿವರ್ಸಿಟಿಯಿಂದ ಆ ಎರಡೂ ಕಾಲೇಜುಗಳನ್ನ ಬ್ಯಾನ್ ಮಾಡಬೇಕು ಮತ್ತು ದಂಡ ಕೂಡ ವಿಧಿಸಬೇಕು ಅಂತಕ್ಕಂಥದ್ದು ಇಟ್ಕೊಂಡಾಗ ಅವರು ಅದಕ್ಕೆ ಒಪ್ಕೊಂಡು ಆ ದಿನ ಆ ಎರಡು ಬಿ ಎಡ್ ಕಾಲೇಜು ಕಣ್ಣೂರ್ ಬಿ ಎಡ್ ಕಣ್ಣಿ ಬಿಎಡ್ ಕಾಲೇಜು ಮತ್ತೆ ಎಸ್ ಎಂ ಆರ್ ಕೆ ಬಿ ಎಡ್ ಕಾಲೇಜು ರದ್ದು ಮಾಡದ್ರ ಮುಖಾಂತರ ಪ್ರತಿ ಕಾಲೇಜ್ಗೆ ಮೂವತ್ತು ಲಕ್ಷ ರೂಪಾಯಿ ದಂಡವನ್ನು ಹಾಕಿ ಅವತ್ತು ಆದೇಶ ಏನಪ್ಪ ಸಿಂಡಿಕೇಟ್ ಸಭೆಯಲ್ಲಿ ನಿರ್ಣಯ ತೆಗೆದುಕೊಂಡ್ರು ಆ ನಿರ್ಣಯ ತೆಗೆದುಕೊಂಡ್ರು ಕೂಡ ನಾವು ಬಿಡ್ಲಿಲ್ಲ ಸಿಂಡಿಕೇಟ್ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯವನ್ನ ರೆಜುಲ್ಯೂಷನ್ ಆಗಿ ಪಾಸ್ ಮಾಡಿ ಅದು ನಮಗೆ ಪ್ರತಿ ಬೇಕಂದಾಗ ಅವರು ಕೊನೆಗೆ ನಮಗೊಂದು ಸಿಂಡಿಕೇಟ್ ಸಭೆಯಿಂದ ಒಂದು ರೆಜುಲ್ಯೂಷನ್ ಪಾಸ್ ಮಾಡಿ ನಮಗೆ ಕಳಿಸಿದ್ರು ಈ ರೆಜುಲ್ಯೂಷನ್ ಪಾಸ್ ಮಾಡಿದ್ದೀವಿ ಈ ರೆಜುಲ್ಯೂಷನ್ ಅಲ್ಲಿ ಎರಡೂ ಕಾಲೇಜ್ಗಳನ್ನು ರದ್ದು ಮಾಡಿದ್ದೀವಿ ಮತ್ತೆ ಮೂರು ವರ್ಷ ಬ್ಯಾನ್ ಮಾಡಿದ್ದೀವಿ ಮತ್ತೆ ಅದಕ್ಕೆ ಏನಪ್ಪಾ ಅಂತಂದ್ರೆ ಮೂವತ್ತು ಲಕ್ಷ ರೂಪಾಯಿ ದಂಡವನ್ನು ಕೂಡ ಹಾಕಿದ್ದೀವಿ ಅಂತಕ್ಕಂಥದ್ದನ್ನು ಅವರು ಸಿಂಡಿಕೇಟ್ ಸಭೆಯಲ್ಲಿ ರೆಜುಲ್ಯೂಷನ್ ಕಾಪಿಯ ನಮ್ಗೆ ಕೊಟ್ಟಾಗ ನಮ್ಗೆ ಖುಷಿಯಾಯಿತು ಈ ಕಾರಣಕ್ಕಾಗಿ ಎಲ್ಲ ಪಾಲಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ವಿನಂತಿ ಮಾಡ್ಕೋತೇವೆ ಎರಡೂ ಕಾಲೇಜ್ಗಳಿಗೆ ಎಡ್ಮಿಷನ್ ಮೂರು ವರ್ಷ ಬ್ಯಾನ್ ಆಗಿದೆ ಆ ಕಾರಣಕ್ಕಾಗಿ ಎರಡು ಎರಡು ಕಾಲೇಜ್ಗಳಿಗೆ ಅಡ್ಮಿಷನ್ ಮಾಡಬೇಡಿ ಮತ್ತು ಆ ಕಾಲೇಜ್ ನಲ್ಲಿ ಮಕ್ಕಳಿಗೂ ಕೂಡ ಬೇರೆ ಪರ್ಯಾಯ ಕಾಲೇಜ್ಗಳಿಗೆ ಯೂನಿವರ್ಸಿಟಿಯಿಂದ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದಾರೆ ತಾವು ಬೇರೆ ಕಾಲೇಜುಗಳಿಗೆ ಪ್ರವೇಶ ಪಡಿಬಹುದು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವೆಲ್ಲ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಮನವಿಯನ್ನು ಮಾಡ್ಕೋತೇವೆ ಮತ್ತೆ ಮುಂದುವರೆದು ನಾವು ಈ ರೀತಿ ಹೋರಾಟವನ್ನು ರೂಪಿಸುವಾಗ ಹಲವಾರು ಸಮಸ್ಯೆಗಳು ಕೂಡ ಒತ್ತಡಗಳು ಕೂಡ ಬಂದರೂ ಕೂಡ ದಲಿತ ವಿದ್ಯಾರ್ಥಿ ಪರಿಷತ್ತು ತಾವೆಲ್ಲರೂ ಗಮನಿಸಿದ್ದೀರಿ ಸುಮಾರು ದಶಕಗಳ ಕಾಲ ನಾವು ಹೋರಾಟವನ್ನ ರಾಜ್ಯದಲ್ಲಿ ಕಟ್ಟಿದ್ದೀವಿ ನಾವು ಎಲ್ಲಿಯೂ ಕೂಡ ರಾಜಿರಹಿತ ಹೋರಾಟವನ್ನು ಮಾಡ್ತಾ ಇಲ್ಲಿವರೆಗೂ ಬಂದು ನಿಂತಿದ್ದೀವಿ ನಿಮ್ಮೆಲ್ಲರ ಬೆಂಬಲ ಮತ್ತು ಸಹಕಾರದೊಂದಿಗೆ ಇನ್ನು ಮುಂದಿನ ದಿನಮಾನದಲ್ಲಿಯೂ ಕೂಡ ನಾವು ಈ ಡೊನೇಷನ್ ಹಾವಳಿ ಅಂತಕ್ಕಂಥ ಕೆಟ್ಟ ಪರಿಸ್ಥಿತಿಯಿಂದ ಪಾಲಕರು ಮತ್ತೆ ಇನ್ನೊಂದು ಅಂತಂದ್ರೆ ಈ ಮಕ್ಕಳು ಬಹಳ ಇದು ಏನಪ್ಪಾ ಜರ್ಜರಿತರಾಗ್ತಾ ಇದ್ದಾರೆ ದುಡ್ದುಡ್ ಎಲ್ಲವನ್ನೂ ಕೂಡ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸುರಿಯುವಂತಹ ಒಂದು ವಾತಾವರಣ ನಿರ್ಮಾಣ ಆಗಿದೆ ಇದ್ರ ವಿರುದ್ಧ ನಾವೆಲ್ಲರೂ ಕೂಡ ಧ್ವನಿ ಆಗೋಣ ನಿರಂತರವಾಗಿ ಹೋರಾಟ ಮಾಡೋಣ ಇನ್ನೂ ಹತ್ತಾರು ಕಾಲೇಜುಗಳು ಕಾಲೇಜೇ ನಡೆಸಲ್ಲ ಆದ್ರೂ ಕೂಡ ಅಡ್ಮಿಷನ್ ತೆಗೆದುಕೊಳ್ತಾರೆ ಆ ಕಾಲೇಜ್ ನಡೆಸಿದೆ ಏನಪ್ಪಾ ಅಂತಂದ್ರೆ ಅವರು ಮಕ್ಕಳ ಚಚ್ಚು ದುಡ್ಡನ್ನು ತೆಗೆದುಕೊಂಡು ಡೈರೆಕ್ಟ್ ಎಕ್ಸಾಮ್ ಬರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಹಲವಾರು ಕಾಲೇಜುಗಳನ್ನು ಪಟ್ಟಿ ಮಾಡಿದ್ದೀವಿ ಆ ಪಟ್ಟಿಯನ್ನು ಕೂಡ ಯೂನಿವರ್ಸಿಟಿಗೆ ಕೊಟ್ಟಿದ್ದೀವಿ ಆ ಕಾಲೇಜುಗಳು ಕೂಡ ವಿಜಯಪುರ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಬ್ಯಾನ್ ಅಂದ್ರೆ ಅಂದರೆ ಬಂದಾಗಲಿಕ್ಕೆ ಬ್ಯಾನ್ ಆಗಲಿಕ್ಕೆ ಅವುಗಳನ್ನು ಅಮಾನತ್ನಲ್ಲಿ ಇಡಲಿಕ್ಕೆ ಅಪ್ಲಿಕೇಶನ್ ಕ್ಯಾನ್ಸಲ್ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ರೆಕಮೆಂಡ್ ಮಾಡಿದ್ದೀವಿ ಅಂದರೆ ಒತ್ತಡ ಹಾಕ್ತಾ ಇದ್ದೀವಿ ಒಂದು ವೇಳೆ ಮಾಡದೇ ಇದ್ರೆ ಮುಂದಿನ ದಿನಮಾನದಲ್ಲಿ ನಾವು ಹೋರಾಟವನ್ನು ಕೂಡ ರೂಪಿಸಬೇಕಾಗ್ತದೆ ಆ ಹೋರಾಟಕ್ಕೆ ತಾವೆಲ್ಲರೂ ಕೂಡ ಬೆಂಬಲಿಸಬೇಕು ನಮ್ಮ ಜೊತೆಲಿ ಇರಬೇಕು ಅಂತಕ್ಕಂಥ ವಿನಂತಿಯೊಂದಿಗೆ ಈ ರೀತಿ ಒಂದು ಎರಡು ಕಾಲೇಜ್ಗಳ ಬ್ಯಾನ್ ಆಗಿರ್ತಕ್ಕಂಥ ಸುದ್ದಿಯನ್ನು ತಮ್ಮ ಜನಪ್ರಿಯ ಸುದ್ದಿ ಮಾಧ್ಯಮದಲ್ಲಿ ಪ್ರಸಾರ ಮಾಡೋದ್ರ ಮುಖಾಂತರ ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಇದನ್ನು ಅವೇರ್ನೆಸ್ ಮೂಡಿಸಬೇಕು ಅಂತಕ್ಕಂಥದ್ದು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ ಮುಂದುವರಿದು ಈ ಇಷ್ಟೆಲ್ಲ ಆದರೂ ಕೂಡ ಈ ಪಿ ಜಿ ಸೆಂಟ್ರಿಗೆ ಒಬ್ಬರು ಭ್ರಷ್ಟ ಒಬ್ಬ ಲೈಂಗಿಕ ಕಿರುಕುಳವನ್ನು ಕೊಡ್ತಕ್ಕಂಥ ಒಬ್ಬ ಹೆಣ್ಣು ಬಾಕ ಒಬ್ಬ ಮೂರ್ತಿ ಅಂತಕ್ಕಂಥವ್ರು ಇಲ್ಲಿ ಪಿ ಜಿ ಸೆಂಟರ್ ಡೈರೆಕ್ಟರ್ ಆಗಿ ಬಂದಿದ್ರು ಅದನ್ನು ಕೂಡ ನಾವು ಯೂನಿವರ್ಸಿಟಿ ಮತ್ತು ಸಂಬಂಧಪಟ್ಟ ಸರ್ಕಾರದ ಗಮನಕ್ಕೂ ಕೂಡ ತಂದಿದ್ವಿ ಅವರು ನಿನ್ನೆ ಅವ್ರನ್ನ ಅಮಾನತು ಮಾಡೋದ್ರ ಮುಖಾಂತರ ನಮ್ಮ ದಲಿತ ವಿದ್ಯಾರ್ಥಿ ಪರಿಷತ್ತಿಗೆ ಒಂದು ಗೆಲುವು ಇದನ್ನು ಕೂಡ ಒಂದು ಭ್ರಷ್ಟಾಚಾರದ ವಿರುದ್ಧ ನಾವು ಮಾಡ್ತಕ್ಕಂಥ ಹೋರಾಟದಲ್ಲಿ ಇದು ಕೂಡ ನಮ್ಮ ಗೆಲುವು ಅಂತಕ್ಕಂಥದ್ದು ನಮಗೆ ಹೆಮ್ಮೆ ಅನಿಸ್ತದೆ ಆ ಇವರು ಪಿ ಜಿ ಸೆಂಟರ್ ಡೈರೆಕ್ಟರ್ನ ಅಮಾನತುಗೊಳಿಸಿದ್ದಾರೆ ಮತ್ತು ವಿಜಯಪುರ ಪಿ ಜಿ ಸೆಂಟರ್ ಇಂದ ಅವರನ್ನ ತೆಗೆದುಹಾಕಿದ್ದಾರೆ ಅದು ಕೂಡ ನಮಗೆ ಖುಷಿ ಕೊಡ್ತದೆ ಈ ಎಲ್ಲ ಹೋರಾಟಗಳು ಕೂಡ ಜನಪರವಾಗಿರ್ತಕ್ಕಂಥ ಹೋರಾಟಗಳು ವಿದ್ಯಾರ್ಥಿ ಪರವಾಗಿರ್ತಕ್ಕಂಥ ಹೋರಾಟಗಳನ್ನು ನಾವು ರೂಪಿಸ್ತಾ ಇದ್ದೇವೆ ಇದೆಲ್ಲವೂ ಕೂಡ ನಿಮ್ಮಿಂದ ನೀವೆಲ್ಲರೂ ಕೂಡ ಧ್ವನಿ ಆಗ್ತಾ ಇದ್ದೀರಿ ನೀವು ಜೊತೆ ನಿಲ್ತಾ ಇದ್ದೀರಿ ನೀವೆಲ್ಲರೂ ಕೂಡ ನಿಲ್ಬೇಕು ಈ ಪತ್ರಿಕಾಗೋಷ್ಠಿಯ ಮೂಲಕ ನಾವು ಮಾಧ್ಯಮದ ಮೂಲಕ ನಾವು ಎಲ್ಲ ಜನರಲ್ಲಿ ವಿದ್ಯಾರ್ಥಿಗಳಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೇವೆ ಇಂತಹ ಭ್ರಷ್ಟಾಚಾರಗಳು ನಡೆಯುವಾಗ ಕಣ್ಣು ಮುಂದೆ ನಡೀತಾ ಇದ್ರು ಕೂಡ ಒಂದು ನಾಗರಿಕ ಸಮಾಜ ಆಗಿ ಒಂದು ಪ್ರಬುದ್ಧ ಸಮಾಜ ಆಗಿ ನೀವು ಪ್ರತಿಕ್ರಿಯೆ ನೀಡಬೇಕಾಗ್ತದೆ ಒಂದಿಂದು ಏನಪ್ಪಾ ಅಂತಂದ್ರೆ ನೀವು ಪ್ರಬುದ್ಧ ಸಮಾಜವಾಗಿ ಇದನ್ನ ಎದುರಿಸಬೇಕಾಗ್ತದೆ ಇದನ್ನ ಅಂತ ಪ್ರತಿಭಟಿಸಬೇಕಾಗ್ತದೆ ಇಲ್ಲ ನೀವು ಯಥಾಸ್ಥಿತಿಯಾಗಿ ನೀವು ಡೊನೇಷನ್ ಮೂರು ಲಕ್ಷ ನೀವು ಕೊಟ್ಟು ಮಕ್ಕಳನ್ನ ಎಡ್ಮಿಷನ್ ಮಾಡಿ ಆ ಮಕ್ಕಳಿಗೆ ನೌಕರಿ ಸಿಗ್ತದ ಅಥವಾ ಅದನ್ನ ಗ್ಯಾರಂಟಿ ಅದ ಅಷ್ಟು ದುಡ್ಡನ್ನ ಎಷ್ಟೋ ಹೊಲಗಳನ್ನು ಮಾರಿ ಎಷ್ಟೋ ಲೀಸು ದುಡಿಲಿಕ್ಕೆ ಎಲ್ಲ ಸಾಲ ಸೋಲ ಮಾಡಿ ನೀವು ತಂದು ಕಟ್ತೀರಿ ಕಟ್ಟದ ಸಂದರ್ಭದಲ್ಲಿ ಆ ಮಗುವಿನ ಶಿಕ್ಷಣ ಕೂಡ ಪೂರ್ತಿ ಆಗಲ್ಲ ಆಮೇಲೆ ಶಿಕ್ಷಣ ಪೂರ್ತಿ ಆದರೂ ಕೂಡ ಮುಂದೆ ನಗು ಸಿಗ್ತದೆ ಅಂತಕ್ಕಂಥ ಗ್ಯಾರಂಟಿ ಇಲ್ಲ ಆ ಕಾರಣಕ್ಕಾಗಿ ಸಿಗ್ತಕ್ಕಂಥ ಶಿಕ್ಷಣವೂ ಕೂಡ ಮೌಲ್ಯಯುತವಾಗಿರಬೇಕು ಮತ್ತು ಆ ಶಿಕ್ಷಣ ಸಿಕ್ಕಿರ್ತಕ್ಕಂಥ ಶಿಕ್ಷಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಾಗೆ ಎಲ್ಲರಿಗೂ ಕೂಡ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಸಿಗಬೇಕು ಅಂತ ಸಂವಿಧಾನ ಹೇಳ್ತದೆ ಮತ್ತೆ ಸಿಕ್ ಪಡೆದಿರ್ತಕ್ಕಂಥ ಶಿಕ್ಷಣಕ್ಕೆ ತಕ್ಕ ಉದ್ಯೋಗ ಕೊಡಬೇಕು ಅಂತ ಸಂವಿಧಾನ ಹೇಳ್ತದೆ ಉದ್ಯೋಗ ಕೊಡಕ್ ಆಗದೆ ಇದ್ರೆ ಅವರಿಗೆ ಸರ್ಕಾರದ ನೆರವು ಕೊಡಬೇಕು ಅವರಿಗೆ ಸ್ವಯಂ ಉದ್ಯೋಗ ಮಾಡ್ಲಿಕ್ಕೆ ಅಂತ ಸಂವಿಧಾನ ಹೇಳ್ತದೆ ಆದ್ರೆ ಅವೆಲ್ಲವನ್ನೂ ಕೂಡ ದಾರಿಗೆ ತುಂಬಿರ್ತಕ್ಕಂಥ ಈ ಖಾಸಗಿ ಶಿಕ್ಷಣ ವಲಯ ಸಂಪೂರ್ಣವಾಗಿ ಸಂವಿಧಾನವನ್ನು ಬುಡಮೇಲೆ ಮಾಡಲಿಕ್ಕೆ ಹೊರಟಿದೆ ಇದರ ವಿರುದ್ಧ ದಲಿತ ವಿದ್ಯಾರ್ಥಿ ಪರಿಷತ್ತು ನಿರಂತರ ವಿದ್ಯಾರ್ಥಿ ಪರವಾಗಿ ಜನರ ಪರವಾಗಿ ಹೋರಾಟವನ್ನು ರೂಪಿಸ್ಲಿಕ್ಕೆ ನಾವು ತಯಾರಿದ್ದೀವಿ ಅದಕ್ಕೆ ಬಂಧುಗಳ ತಾವೆಲ್ಲರೂ ಕೂಡ ಬೆಂಬಲಿಸಬೇಕು ಪತ್ರಿಕಾ ಮಾಧ್ಯಮದ ಮೂಲಕ ಮತ್ತೆ ನಾವು ಜನರಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಡೊನೇಷನ್ ಹಾವಳಿ ಅಂತಕ್ಕಂಥದ್ದನ್ನು ತಡೆಗಟ್ಟಲಿಕ್ಕೆ ನಾವೆಲ್ಲರೂ ಕೂಡ ಸನ್ನದ್ಧರಾಗೋಣ ಸಣ್ಣ ಸಣ್ಣ ಹೋರಾಟಗಳನ್ನು ಮಾಡೋದ್ರ ಮುಖಾಂತರ ಡೊನೇಷನ್ ಹಾವಳಿಯನ್ನು ಕಿತ್ತೊಗಿಲಿಕ್ಕೆ ನಾವೆಲ್ಲರೂ ಕೂಡ ಒಂದು ಕುಮಾರಿ ಮೋನಿಕಾ ಬಸವರಾಜ್ ಕಣ್ಣಿ ಅಂತಕ್ಕಂಥ ಕಾಲೇಜು ಒಂದು ಎಸ್ ಎಮ್ ಆರ್ ಕೆ ಅಂತೇಳಿ ಕಲ್ಲೂ ಮಟ್ಟ ಬಿ ಎಡ್ ಕಾಲೇಜು ಅವೆರಡೂ ಕೂಡ ಮೂರು ವರ್ಷ ಬ್ಯಾನ್ ಮಾಡ್ತೀವಿ ಅಂತೇಳಿ ನಮಗೆ ಇವತ್ತು ಚೆನ್ನಮ್ಮ ಯೂನಿವರ್ಸಿಟಿಯಿಂದ ಸಿಂಡಿಕೇಟ್ ಮೆಂಡ ಸಿಂಡಿಕೇಟ್ ಮೀಟಿಂಗಲ್ಲಿ ಪಾಸ್ ಮಾಡಿ ಇವತ್ತು ರೆಗ್ಯುಲೇಷನ್ ಕೂಡ ನಮ್ಗೆ ಇವತ್ತು ಕಳಿಸಿದ್ದಾರೆ ಮೂರು ವರ್ಷ ಬ್ಯಾನು ಮೂವತ್ತು ಲಕ್ಷ ರೂಪಾಯಿ ಅವರು ಇದ್ದೀವಿ ಮತ್ತು ಆ ಒಂದು ಕಾಲೇಜಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಸಮೀಪದಲ್ಲಿರ್ತಕ್ಕಂಥ ಬೇರೆ ಒಳ್ಳೆ ರೀತಿಯ ಎಜುಕೇಶನ್ ಕೊಡುವಂಥ ಒಂದು ಕಾಲೇಜ್ಗಳಿಗೆ ನಾವು ಅವ್ರಿಗೆ ಕಳಿಸ್ತೀವಿ ಅಂತಕ್ಕಂಥ ಒಂದು ಪ್ರಸ್ತಾವನೆ ಕೂಡ ಸಿಂಡಿಕೇಟಲ್ಲಿ ಸಭೆಯಲ್ಲಿ ನಿರ್ಣಯ ಆಗಿದೆ ಅದು ಕೂಡ ಸದ್ಯದಲ್ಲೇ ಜಾರಿಯಾಗಬೇಕು ಯಾವುದೇ ವಿದ್ಯಾರ್ಥಿಗಳು ಇವತ್ತು ನಮ್ಮ ಕಾಲೇಜ್ ಬ್ಯಾನ್ ಆಗಿ ಬ್ಯಾನ್ ಆಗಿದೆ ನಮಗೆ ಯಾವ ರೀತಿ ಶಿಕ್ಷಣ ಸಿಗ್ತಾ ಇದೆ ಅಂತಕ್ಕಂಥ ಒಂದು ಭಯ ಆತಂಕ ಏನಾದರೂ ಇದ್ದರೂ ಕೂಡ ಅವೆಲ್ಲವನ್ನು ಹೊರತುಪಡಿಸಿ ಒಳ್ಳೆ ಶಿಕ್ಷಣ ನಾವು ಪಡಿಬೇಕು ಅಂತಕ್ಕಂಥ ಒಂದು ಆಲೋಚನೆಯೊಂದಿಗೆ ಅವರು ಯಾವ ಒಂದು ರೆಗ್ಯುಲೇಷನ್ ಮೂಲಕ ಯಾವ ಕಾಲೇಜ್ಗೆ ಅವರು ಅಪ್ಲಿಕೇಶನ್ ಮಾಡ್ತಾರೆ ಆ ಕಾಲೇಜ್ಗೆ ನೀವು ಹೋಗ್ಲಿಕ್ಕೆ ಹೇಳಿ ಅವರಲ್ಲಿ ಅವ್ರ ಜೊತೆ ಯಾವಾಗಲೂ ಕೂಡ ಆ ವಿದ್ಯಾರ್ಥಿಗಳ ಜೊತೆ ದಲಿತ ವಿದ್ಯಾರ್ಥಿ ಪರಿಷತ್ ಇರ್ತದೆ ಅಂತೇಳಿ ಮಾಧ್ಯಮ ಮುಖಾಂತರ ಅವರಿಗೆ ಮನವಿ ಕೂಡ ಮಾಡ್ಕೊಳ್ಳೋಕ್ಕೆ ನಾವು ಇಚ್ಛೆ ಪಡ್ತಾಯಿದ್ದೀವಿ ಸರ್ ನೀವು ಒಂದು ಕಾಲೇಜು ನೂರು ಯೂನಿಟ್ ವಿದ್ಯಾರ್ಥಿಗಳು ಸರ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಕೂಡಿ ಎರಡು ನೂರು ವಿದ್ಯಾರ್ಥಿಗಳು ಅಂದ್ರೆ ಪ್ರತಿ ಕಾಲೇಜಲ್ಲೂ ಎರಡ್ನೂರು ವಿದ್ಯಾರ್ಥಿ ಅಂದ್ರೆ ನಾಕ್ನೂರು ವಿದ್ಯಾರ್ಥಿಗಳು ಇರತಕ್ಕಂತ ಎರಡು ಕಾಲೇಜ್ ನಾಲ್ನೂರು ನಾಲ್ಕುನೂರು ವಿದ್ಯಾರ್ಥಿ ಬೇರೆ ಕಾಲೇಜಲ್ಲಿ ಆ ವಿದ್ಯಾರ್ಥಿಗಳಿಗೆ ಅಲ್ಲಿ ಅಲ್ಲಿ ಅಷ್ಟು ಸಿಬ್ಬಂದಿ ಇರಬೇಕು ಏನೇ ಈಗಾಗಲೇ ಯೂನಿವರ್ಸಿಟಿ ಜೊತೆಲಿ ನಾವು ಮಾತನಾಡಿದ್ದೀವಿ ಸರ್ ಬೇರೆ ಕಾಲೇಜಿಗೆ ಕೊಡುವಾಗ ಆ ಕಾಲೇಜಿನಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ಮತ್ತು ಅಲ್ಲಿರ್ತಕ್ಕಂಥ ಮೂಲ ಸೌಕರ್ಯಗಳನ್ನು ನೋಡಿಕೊಂಡೆ ಆ ಕಾಲೇಜುಗಳಿಗೆ ಪ್ರವೇಶವನ್ನು ಪಡಿಬೇಕು ಅಂತಕ್ಕಂಥ ವಿಷಯವನ್ನು ಹೇಳಿದ್ದೀವಿ ಮತ್ತು ಅವರು ಕೂಡ ವಿದ್ಯಾರ್ಥಿಗಳು ಪಾಲಕರ ಮೇಲೆ ಕೂಡ ಒಂದು ಹೇಳಿದ್ದಾರೆ ಯಾವ ಕಾಲೇಜಿಗೆ ನಿಮಗೆ ಸೂಕ್ತ ಅನಿಸ್ತದೋ ಅದೇ ಕಾಲೇಜಿಗೆ ನೀವು ಹೋದಾಗ ನಾವು ಅಡ್ಮಿಷನ್ ಆಗಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಮಾಡ್ತೇವೆ ಮತ್ತು ಒಂದು ವೇಳೆ ಶಿಕ್ಷಕರ ಕೊರತೆ ಏನಾದರೂ ಇದ್ದರೆ ಹೆಚ್ಚುವರಿ ಶಿಕ್ಷಕರನ್ನ ಯೂನಿವರ್ಸಿಟಿಯಿಂದ ಕೂಡ ನಾವು ನೇಮಕಾತಿ ಮಾಡಿ ಕಳಿಸ್ತೇವೆ ಅದಕ್ಕೆ ತಗೋಳಿಕೆ ಅವಕಾಶ ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಯೂನಿವರ್ಸಿಟಿ ಹೇಳಿದೆ ಸರ್ ಅದೇ ಫೀಸ್ ಮುಂದುವರಿತದೆ ಸರ್ ಯಾವ್ದು ಯಾವ್ದು ಹೆಚ್ಚುವರಿ ಫೀಸ್ ಕೊಡಬೇಕಾಗಿಲ್ಲ ಮತ್ತು ಯಾವ್ದು ಹೆಚ್ಚುವರಿ ಡೊನೇಷನ್ ಗೋರ್ಮೆಂಟ್ ಫೀಸ್ ಅನ್ನ ಬಿಟ್ಟು ಎರಡು ಲಕ್ಷ ಡೊನೇಷನ್ ಮತ್ತೆ ಪದೇ ಪದೇ ಅವ್ರಿಗೆ ಏನಪ್ಪಾ ಪುಸ್ತಕ ಪೆನ್ನು ಬುಕ್ ಸ್ಟೇಷನರಿ ಅಂತಕ್ಕಂಥದ್ದನ್ನು ಪ್ರತಿ ಒಂದು ತಿಂಗಳ ಕೂಡ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ವಿದ್ಯಾರ್ಥಿಗಳಿಂದ ಅದು ಕಿತ್ಕೊಳ್ತಕ್ಕಂಥ ಸುಲಿಗೆ ಮಾಡ್ತಕ್ಕಂಥ ಕೆಲಸವನ್ನ ಈ ಎಡ್ ಕಾಲೇಜುಗಳು ಮಾಡ್ತಾ ಇದ್ವು ನಿಟ್ಟಿನ ಏನಾದ್ರೂ ಇದು ಶಿಕ್ಷಣ ಇಲಾಖೆಯವರಿಗೆ ಮಾಹಿತಿ ಹಾಕುವ ಮೂಲಕ ಏನದಲ್ಲ ಈ ಜಿಲ್ಲೆಯಲ್ಲಿ ಸರ್ಕಾರಿ ಇದು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಪ್ರೌಢ ಶಿಕ್ಷಣ ಆಗಲಿ ಪ್ರಾಥಮಿಕ ಶಿಕ್ಷಣ ಆಗಲಿ ಎಷ್ಟು ಶುಲ್ಕವನ್ನು ಏನದಲ್ಲ ನಿಗದಿ ಮಾಡಿದಿರಿ ಅದು ಸಂಪೂರ್ಣ ಮಾಹಿತಿ ಏನಾದ್ರೂ ನಮಗೆ ಕೊಡ್ಬೇಕಂತೇಳಿ ಮಾಹಿತಿ ಹಾಕಲಿ ಕೇಳಿದೆವು ಅವ್ರು ಇಲ್ಲಿ ತನಕ ಅದು ಮಾಹಿತಿ ಕೊಟ್ಟಿಲ್ಲ ಒಂದು ವೇಳೆ ಅವರು ಆದಷ್ಟು ಬೇಗ ಮಾಹಿತಿ ಕೊಟ್ಟ ನಂತರ ಆ ಮಾಹಿತಿ ಏನಾದ್ರೂ ಸಾಂಸ್ಥಿಕವಾಗಿ ಈ ರೀತಿನೇ ನಾವು ಏನಾದ್ರೂ ಪಾಲಕರಿಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ ಅಲ್ಲ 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 ಸರ್ ಸರ್ ಇಲ್ಲ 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 ಸರ್ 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 ಅಂಗಲ್ಲ ಈ ಅಡ್ಮಿಷನ್ ಅಷ್ಟರಗೇ ನೀವು ಬಿಬಿ ದೋರ ಪ್ರಯತ್ನ ಮಾಡಿ ಅದನ್ನ ಈಗ ನಾವು ಈಗ ಡೊನೇಷನ್ ವಿರುದ್ಧ ಅಂತಕ್ಕಂಥ ಮಾತನ್ನ ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದೇ ಮೇ ತಿಂಗಳಿಂದ ನಾವು ಕ್ಯಾಂಪೇನ್ ಪ್ರಾರಂಭ ಮಾಡಿದ್ದೇವೆ ಆ ಸಂದರ್ಭದಲ್ಲಿ ಪಾಲಕರಿಗೂ ಕೂಡ ಮನವಿ ಮಾಡಿದ್ದೇವೆ ಯಾವ್ಯಾವ ಯಾವ ಕಾಲೇಜಿನಲ್ಲಿ ಹೆಚ್ಚುವರಿ ಡೊನೇಷನ್ ಶುಲ್ಕವನ್ನು ಪಡೆದುಕೊಳ್ತಾ ದಯವಿಟ್ಟು ಹಂಗೇನಾದ್ರೆ ಮಾಹಿತಿ ಕೊಡಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ವಿ ಆಮೇಲೆ ಸರ್ಕಾರದಿಂದ ಒಂದು ಫೀಸ್ ಅನ್ನು ನಿಗದಿ ಮಾಡಿದ್ದಾರೆ ಅದು ಎಷ್ಟು ಫೀಸ್ ಅನ್ನ ಯಾವ ಕಾಲೇಜಿಗೆ ತೆಗೆದುಕೊಳ್ಬೇಕು ಖಾಸಗಿ ಶಿಕ್ಷಣ ಸಂಸ್ಥೆ ಎಷ್ಟು ತೆಗೆದುಕೊಳ್ಬೇಕು ಗೋರ್ಮೆಂಟ್ ಎಷ್ಟು ತೆಗೆದುಕೊಳ್ಬೇಕು ಅಂತಕ್ಕಂಥ ಫೀಸ್ ನಿಗದಿ ಆಗಿದೆ ಅದನ್ನ ಬಿಟ್ಟು ಹೆಚ್ಚುವರಿ ಏನಾದರೂ ಶುಲ್ಕ ತೆಗೆದುಕೊಂಡ್ರೆ ಖಂಡಿತವಾಗ್ಲೂ ಅವರು ಶಿಕ್ಷೆಗೆ ಅರ್ಹರಾಗ್ತಾರೆ ಆ ನಿಟ್ಟಿನಲ್ಲಿ ನಾವು ಕೂಡ ಸಂಬಂಧಪಟ್ಟ ಇಲಾಖೆಯೊಂದಿಗೆ ಮಾತುಕತೆ ಆಗಿದೆ ಆ ರೀತಿ ದೂರುಗಳು ಬಂದರೆ ಖಂಡಿತವಾಗ್ಲೂ ನಮ್ಗೆ ಕೊಡಿ ಅಂತಕ್ಕಂಥ ಮಾತನ್ನು ಶಿಕ್ಷಣ ಇಲಾಖೆಯವರು ಹೇಳಿದ್ದಾರೆ ಅದನ್ನು ಕೂಡ ನಾವು ಕಲೆ ಹಾಕಿ ಕೆಲವು ಮಾಹಿತಿಗಳನ್ನು ಇಟ್ಟುಕೊಂಡು ಮುಂದಿನ ದಿನಮಾನದಲ್ಲಿ ನಿಮ್ಮ ಮುಂದೆ ಬರ್ತೇವೆ ನಾವು ಎಷ್ಟು ಕಾಲೇಜುಗಳ ವಿರುದ್ಧ ನಾವು ಈಗಾಗಲೇ ಅಪೀಲ್ ಮಾಡ್ತಾ ಇದ್ದೇವೆ ಸರ್ಕಾರಕ್ಕೆ ಎಷ್ಟು ಕರಸ್ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿದ್ದೇವೆ ಅಂತಕ್ಕಂಥ ತೆಗೆದುಕೊಂಡು ಬರ್ತೇವೆ ಮತ್ತು ಅದನ್ನು ಕೂಡ ಬಿಡಲ್ಲ ಅವು ಏನಾದರೂ ಖಾಸಗಿ ಶಿಕ್ಷಣ ಸಂಸ್ಥೆಯವರು ಹೆಚ್ಚುವರಿಯಾಗಿ ಶುಲ್ಕವನ್ನು ತೆಗೆದುಕೊಂಡು ವಿದ್ಯಾರ್ಥಿ ಪಾಲಕರಿಂದ ದೂರುಗಳು ನಮ್ಮ ದಲಿತ ವಿದ್ಯಾರ್ಥಿ ಪರಿಷತ್ ಕಚೇರಿಗೆ ಬಂದರೆ ಖಂಡಿತವಾಗ್ಲೂ ನಾವು ಹೋರಾಟವನ್ನು ರೂಪಿಸ್ತೇವೆ ಆ ದೂರುಗಳಿಗೆ ಸಂಬಂಧಪಟ್ಟಂಗೆ ದೊಡ್ಡ ಹೋರಾಟವನ್ನು ರೂಪಿಸೋದ್ರ ಮುಖಾಂತರ ನಾವು ಡೊನೇಷನ್ ಹಾವಳಿಯನ್ನು ತಡೆಗಟ್ಟಲಿಕ್ಕೆ ಪ್ರಯತ್ನ ಮಾಡ್ತೀವಿ ಎಷ್ಟು ಯಾವ ಸರ್ಜರಿ ಯಾವ ಟ್ರೀಟ್ಮೆಂಟ್ ತಗೋತಾರ್ಟ್ ಮಾಹಿತಿ ಇಲ್ಲ ಆಗ್ತಿತ್ತು ಅಂತ ಮೇಲೆ ಹೆಲ್ತ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾರೆ ಕಡ್ಡಾಯವಾಗಿ ನೀವು ಯಾವ ಯಾವ ಟ್ರೀಟ್ಮೆಂಟ್ ತಗೋತೀರ ಅಂತ ಹೇಳಿ ಅಲ್ಲಿ ಹೊರಗೆ ಯಾವ್ದೇ ಆಸ್ಪತ್ರೆಗೆ ಹೋಗ್ಬೇಕು ಕರ್ನಾಟಕದಲ್ಲಿ ಯಾವ್ದೇ ಆಸ್ಪತ್ರೆ ಹೋದ್ರು ಎಲ್ಲದಕ್ಕೂ ಎಕ್ಸಾಕ್ಟ್ಲಿ ನಿಮ್ದು ಅಮೌಂಟ್ ಸಿಗ್ತದೆ ಅಂತ ಹೇಳಿ ಅದೇ ರೀತಿ ಕಡ್ಡಾಯವಾಗಿ ಎಲ್ಲಾ ಶಾಲೆ ಕಾಲೇಜುಗಳಲ್ಲೂ ಶಿಕ್ಷಣ ಸಂಸ್ಥೆಗಳಲ್ಲಿ

ಎಷ್ಟು ಫೀಸ್ ಅನ್ನು ತೆಗೆದುಕೊಳ್ಬೇಕು ಅಂತ ಮತ್ತು ಅವರು ಬೋಧನಾ ಶುಲ್ಕ ಮತ್ತು ಅವರು ಹೆಚ್ಚುವರಿ ಖಾಸಗಿ ಶಿಕ್ಷಣ ಸಂಸ್ಥೆ ಆಗಿದ್ರೆ ಎಷ್ಟು ಫೀಸ್ ಅನ್ನು ಡೊನೇಷನ್ ಮಾದರಿ ಕೂಡ ಡಿಸ್ಪ್ಲೇ ಮಾಡಬೇಕು ಅಂತಕ್ಕಂಥ ಲೆಟರ್ನ ಈಗಾಗಲೇ ಸರ್ಕಾರಕ್ಕೆ ನಾವು ಕೊಟ್ಟಿದ್ದೇವೆ ಸರ್ ಅದನ್ನು ಕೂಡ ಮುಂದಿನ ದಿನಮಾನದಲ್ಲಿ ಸರ್ಕಾರದಿಂದ ರಿಪ್ಲೈ ಬಂದ ತಕ್ಷಣ ನಾವು ನಿಮ್ಮೊಂದಿಗೆ ಮಾತನಾಡ್ತೇವೆ ಒಂದ್ ವೇಳೆ ಸರ್ಕಾರದ ರಿಪ್ಲೈ ಬರದೇ ಇದ್ರು ಕೂಡ ಹೋರಾಟವನ್ನು ರೂಪಿಸೋದ್ರ ಮುಖಾಂತರ ಅದನ್ನು ಕಡ್ಡಾಯವಾಗಿ ಆ ಶಿಕ್ಷಣ ಸಂಸ್ಥೆಯಲ್ಲಿ ಡಿಸ್ಪ್ಲೇ ಮಾಡೋ ತರ ನಾವು ಮಾಡ್ತೇವೆ ಸರ್ ಕಾಲೇಜುಗಳು ಉನ್ನತ ಶಿಕ್ಷಣ ಸರ್ ಇದು ಯು ಸಿ ಮತ್ತೆ ಇದು ಸಾರ್ವಜನಿಕ ಶಿಕ್ಷಣ ಇಲಾಖೆ ಪಿಯುಸಿ ಮತ್ತೆ ಡಿಗ್ರಿಯಿಂದ ಹೈರ್ ಎಜುಕೇಶನ್ ಡಿಗ್ರಿ ಮತ್ತು ಪಿ ಜಿ ಹೈಯರ್ ಎಜುಕೇಶನ್ ಸರ್ ಅದು ಸ್ನಾತಕ ಮತ್ತು ಸ್ನಾತಕೋತ್ತರ ಕಾಲೇಜುಗಳು ಏನಪ್ಪಾ ಹೈರ್ ಎಜುಕೇಶನ್ ಸಿಸ್ಟಮ್ ಬರ್ತವೆ ಅದಕ್ಕಿಂತ ಕೆಳಗಡೆ ಇರತಕ್ಕಂಥವೆಲ್ಲವೂ ಕೂಡ ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಬರ್ತಾ ಇರೋದ್ರಿಂದ ನಾವು ಸಾರ್ವಜನಿಕ ಶಿಕ್ಷಣ ಇಲಾಖೆಗೂ ಕೂಡ ಲೆಟರ್ ಬರ್ದಿದ್ದೇವೆ ಆ ಇಲಾಖೆಯ ಉನ್ನತ ಅಧಿಕಾರಿಗಳೊಂದಿಗೆ ಕೂಡ ನಾವು ಮಾತನಾಡಿದ್ದೇವೆ ಸರ್ ಕೋಚಿಂಗ್ ಸರ್ ಆ ಆ ರೀತಿ ಸರ್ ಸರ್ ಅವುಗಳನ್ನು ಕೂಡ ನಾವು ಗಮನಿಸಿ ಈಗಾಗಲೇ ಲೆಟರ್ ಕೊಟ್ಟು ಖಾಸಗಿ ಕೋಚಿಂಗ್ ಕ್ಲಾಸ್ಗಳ ವಿರುದ್ಧ ಹಾವಳಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದನ್ನ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳೇ ಮನವಿ ಕೊಟ್ಟಾಗ ತಾವು ಕೂಡ ಅದನ್ನು ಪತ್ರಿಕೆಯಲ್ಲಿ ಮತ್ತು ಸುದ್ದಿ ಮಾಧ್ಯಮದಲ್ಲಿ ದಾಖಲೆ ಮಾಡಿದ್ದೀರಿ ಖಾಸಗಿ ಶಿಕ್ಷಣ ಸಂಸ್ಥೆವು ಏನ್ ಮಾಡ್ತಾ ಇದ್ದಾವೆ ಈ ಖಾಸಗಿ ಕೋಚಿಂಗ್ ತರಬೇತಿ ಹೆಸರಿನಲ್ಲಿ ನಾಯಿ ಕೊಡೆಗಳ ತರ ಎಲ್ಲಿ ಬೇಕಲ್ಲಿ ಮಕ್ಕಳನ್ನ ಕೂಡಿ ಹಾಕಿ ಅವ್ರನ್ನ ಏನಪ್ಪಾ ಅಂತಂದ್ರೆ ಟಾರ್ಚರ್ ಮಾಡ್ತಕ್ಕಂಥದ್ದು ಶಿಕ್ಷಣ ಹೆಸರಿನಲ್ಲಿ ನಾವು ಅದನ್ನು ಖಂಡಿಸಿ ಈಗಾಗಲೇ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೇವೆ ಅವು ಎಲ್ಲಾದರೂ ಕಂಡು ಬಂದ್ರೆ ಖಂಡಿತವಾಗ್ಲೂ ಕೂಡ ನಾವು ಮುಂದಿನ ದಿನ ನಡೀತಾ ಇದೆ ಸರ್ ಅದು ನಮ್ ಗಮನಕ್ಕೆ ಬಂದಿದೆ ನಾವು ಮುಂದಿನ ದಿನಮಾನದಲ್ಲಿ ಅದೊಂದು ದೊಡ್ಡ ಮಟ್ಟದ ಹೋರಾಟವನ್ನು